ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಇಲ್ಲಿ ತನಕ ನಿಮಗೆ ಯಾರೇ ಫೋನಲ್ಲಿ call ಮಾಡಿದ್ರು ಕೂಡ ಸೊ ನೀವು ಸೆಟ್ ಮಾಡಿರುವಂಥ ರಿಂಗ್ ಟೋನ್ ನಿಮಗೆ ಕೂಗುತ್ತೆ. ಹೌದು, ರಿಂಗ್ ಟೋನ್ ಬರುತ್ತೆ. ಬಟ್ ಇನ್ಮೇಲೆ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಮೊಬೈಲನ್ನು ಯೂಸ್ ಮಾಡ್ತಿದ್ರೆ ಈ ಒಂದು ಸೆಟ್ಟಿಂಗ್ ಮಾಡೋ ಮೂಲಕ, ಒಂದು ಸೆಟ್ಟಿಂಗನ್ನು ಎನೇಬಲ್ ಮಾಡೋ ಮೂಲಕ ಸೊ ನಿಮಗೆ ಏನಾಗುತ್ತೆ, ಯಾರೇ call ಮಾಡಿದ್ರು ತದನಂತರ ಅವರ ನೇಮನ್ನು ನಿಮ್ಮ ಮೊಬೈಲ್ ಕೂಗಿ ಹೇಳುತ್ತೆ. ಸೊ ನೀವು ಅವರ ನೇಮನ್ನು ಯಾವ ನೇಮಿಂದ ನೀವು ಸೇವ್ ಮಾಡಿ ಇಟ್ಕೊಂಡಿದ್ದೀರಿ, ಸೊ ಅದೇ ನೇಮನ್ನು ನಿಮ್ಮ ಮೊಬೈಲ್ ಕೂಗಿ ಹೇಳುತ್ತೆ. ಹೌದು, ಜೊತೆಗೆ ನೀವು ಸೆಟ್ ಮಾಡಿರುವಂಥ ರಿಂಗ್ ಟೋನ್ ಕೂಡ ಬರುತ್ತೆ, ಜೊತೆಗೆ ಅವರ ನೇಮ್ ಕೂಡ ಬರುತ್ತೆ. ಇದು ಬಂದುಬಿಟ್ಟು ಎಲ್ಲ ಕಂಪನಿಯ ಎಲ್ಲ ಫೋನ್ಗಳಲ್ಲಿ ಈ ಸೆಟ್ಟಿಂಗ್ ಸಿಗುತ್ತೆ. ಹೌದು, ಈ ಸೆಟ್ಟಿಂಗನ್ನು ಸಿಂಪಲಾಗಿ ಆನ್ ಮಾಡಿದ್ರೆ ಸಾಕು. ತದನಂತರ ನಿಮಗೆ ಯಾರೇ call ಮಾಡಿದ್ರು ಕೂಡ ಅವರ ನೇಮನ್ನು ಕೂಗಿ ಹೇಳುತ್ತೆ. ಇಲ್ಲಿ ತನಕ ನಿಮಗೆ ಯಾರ್ದು call ಬಂದರೆ ರಿಂಗ್ ಟೋನ್ ಮಾತ್ರ ಬರುತ್ತೆ. ಈ ಸೆಟ್ಟಿಂಗ್ ಮಾಡಿದ ನಂತರ ಸೊ ಅವರ ನೇಮ್ ಕೂಡ ನಿಮ್ಮ ಮೊಬೈಲ್ ಕೂಗಿ ಹೇಳುತ್ತೆ, ಇಂಥವ್ರು call ಮಾಡ್ತಿದ್ದಾರೆ ಅಂತ. ಜೊತೆಗೆ ರಿಂಗ್ ಟೋನ್ ಕೂಡ ಬರುತ್ತೆ. ಹೌದು, ಯೂನಿಕ್ ಆದ ಸೆಟ್ಟಿಂಗು, ಪ್ರತಿಯೊಬ್ಬರು ಟ್ರೈ ಮಾಡಿ. ಈ ಸೆಟ್ಟಿಂಗ್ ಬಂದುಬಿಟ್ಟು ವೆರಿ ವೆರಿ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಆ್ಯಂಡ್ರಾಯ್ಡ್ ಫೋನನ್ನು ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ ಪ್ರತಿಯೊಬ್ಬರು ಕೊನೆ ತನಕ ನೋಡಿ, ಪ್ರತಿಯೊಬ್ಬರು ಈ ಸೆಟ್ಟಿಂಗನ್ನು ಎನೇಬಲ್ ಮಾಡ್ಕೊಳ್ಳಿ ಗೈಸ್. ಹಾಗಾದರೆ ಈ ಸೆಟ್ಟಿಂಗನ್ನು ನೀವು ಯಾವ ರೀತಿ ಎನೇಬಲ್ ಮಾಡಬೇಕು, ಸೊ ಯಾವುದೆಲ್ಲ ಕಂಪನಿ ಫೋನಲ್ಲಿ ಎಲ್ಲಿ ಎಲ್ಲಿ ಸಿಗುತ್ತೆ ಈ ಸೆಟ್ಟಿಂಗ್, ನಿಮ್ಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೊನೆ ತನಕ ನೋಡಿ ಗೈಸ್. ಮೊದಲದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಮೊಬೈಲಲ್ಲಿ ಕಾಲ್ ಇದೆಯಲ್ಲ, ಕಾಲ್ ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗುತ್ತೆ ಗೈಸ್. ಇವಾಗ ನೀವು ಮಾಡಬೇಕಾಗಿರೋದು ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ತ್ರೀ ಲೈನು ಅಥವಾ ತ್ರೀ ಡಾಟ್ ಇರುತ್ತೆ, ಕೆಲವೊಂದು ಫೋನಲ್ಲಿ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಒಂದು ಸೆಟ್ಟಿಂಗನ್ನು ಮಾಡಬೇಕಾಗುತ್ತೆ, ಎಲ್ಲ ಕಂಪನಿ ಫೋನಲ್ಲಿ ಸಿಗುವಂಥದ್ದು. ಹಾಗಾದರೆ ನೀವು ಏನು ಮಾಡಬೇಕು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟು, ನೀವಿನ್ನೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಅಂದರೆ ಲೈಕ್ ಮಾಡಿ, ಜೊತೆಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಜೆನ್ಯೂನ್ ಆದ ವೀಡಿಯೋಸನ್ನು ಮಾತ್ರ ಮಾಡ್ತೀವಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾವ ಫೋನನ್ನು ಯೂಸ್ ಮಾಡ್ತಿದ್ದೀರಾ, ನಿಮ್ಮ ಮೊಬೈಲ್ನ ನೇಮನ್ನು ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೂ ಆದಷ್ಟು ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕಂದರೆ ಎಲ್ಲರಿಗೂ ಇದು ಯೂಸ್ ಆಗುತ್ತೆ. ಎಸ್, ಮೊದಲದಾಗಿ ನೀವು ಮಾಡಬೇಕಾಗಿರೋದು ಇಲ್ಲಿ ತ್ರೀ ಡಾಟ್ ಅಥವಾ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಸೆಟ್ಟಿಂಗ್ ಅಂತ ಬರುತ್ತೆ. ಸೊ ಪ್ರತಿಯೊಂದು ಕಂಪನಿ ಫೋನಲ್ಲಿ ನಿಮಗೆ ಸಿಗುತ್ತೆ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಸೆಟ್ಟಿಂಗನ್ನು ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಕಾಲರ್ I D ಮತ್ತು ಅಸೆಸಿಬಿಲಿಟಿ ಬರುತ್ತೆ, block number, calling account, call display option, sounds and vibration, voice mail, ಈ ರೀತಿ ಎಲ್ಲ ಎಲ್ಲ ಆಪ್ಷನ್ ಬರುತ್ತೆ. ಇದಾದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಸಿಗುತ್ತೆ ನೋಡ್ಬೋದು, ಎಡಿಷ್ನಲ್ ಅಂತ ಬರುತ್ತೆ. ಕೆಲವೊಂದು ಫೋನಲ್ಲಿ ಅಡ್ವಾನ್ಸ್ಡ್ ಅಂತ ಬರುತ್ತೆ, ಇನ್ನು ಕೆಲವೊಂದು ಫೋನಲ್ಲಿ ಎಡಿಷ್ನಲ್ ಅಂತ ಬರುತ್ತೆ. ಸೊ ಎಡಿಷ್ನಲ್ ಅಂಡರಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ ಮತ್ತೆ ಎರಡು ಆಪ್ಷನ್ ಬರುತ್ತೆ. ಇಲ್ಲಿ ಫ್ಲಿಪ್ ಟು ಸೈಲೆನ್ಸ್ ಮತ್ತು ಕಾಲರ್ I D announcement ಅಂತ. ಗೈಸ್, ಇಲ್ಲಿ ನೀವು ಇಲ್ಲಿ ಕಾಲರ್ I D announcement ಅಂತ ಇದೆಯಲ್ವಾ, ಈ ಸೆಟ್ಟಿಂಗನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇದು ಈ ಸೆಟ್ಟಿಂಗ್ ಬಂದುಬಿಟ್ಟು ಎಲ್ ಆಲ್ಮೋಸ್ಟ್ ಆಗಿ ಎಲ್ಲ ಕಂಪನಿಯ ಮೊಬೈಲಲ್ಲಿ ಇರುತ್ತೆ. ಬಟ್ ನೇಮ್ ಕೆಲವೊಂದು ಮೊಬೈಲಲ್ಲಿ ಚೇಂಜ್ ಇರ್ಬೋದು. ಸೊ ನೀವು ಇಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಬಟ್ ಇದರಲ್ಲಿ ನನ್ನ ಈ ಕಂಪನಿ ಓಪೋ ಫೋನಲ್ಲಿ caller I D announcement announcement ಅಂತ ಇರುತ್ತೆ. ಕೆಲವೊಂದು ಫೋನಲ್ಲಿ ನೇಮ್ ಸ್ವಲ್ಪ ಚೇಂಜಸ್ ಇರ್ಬೋದು, ಬಟ್ ಇಲ್ಲಿ ಆಪ್ಷನ್ ನಿಮಗೆ ಸಿಗಿರುತ್ತೆ. ಇಲ್ಲಿ ಕಾಲರ್ I D announce ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಗೈಸ್, ಇವಾಗ ಮತ್ತೆ ನಿಮಗೆ ಇಲ್ಲಿ ಕಾಲರ್ I D announcement ಅಂತ ಇರುತ್ತೆ ನೋಡ್ಬೋದು, ಅದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ನಿಮ್ದು ಇಲ್ಲಿ ನೆವರ್ ಅಂತ ಇರುತ್ತೆ. ನೀವು ಮಾಡಬೇಕಾಗಿರೋದು ಇಲ್ಲಿ ನೋಡ್ಬೋದು ನೆವರ್ ಅಂತ ಇರುತ್ತೆ. ಸೆಕೆಂಡ್ ಆಪ್ಷನ್ ನೋಡ್ಬೋದು, ಓನ್ಲಿ when using headset ಅಂತ ಇದೆ. ಇದನ್ನ ನೀವು ಇವಾಗ ಹೆಡ್ ಬ್ಲೂಟೂತಲ್ಲಿ ಹೆಡ್ಸೆಟ್ ಕನೆಕ್ಟ್ ಮಾಡಿದ್ರೆ ಮಾತ್ರ ಯೂಸ್ ಆಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಲ್ಲಿ ಆಲ್ವೇಸ್ ಅಂತ ಇದೆ ನೋಡ್ಬೋದು, ಫಸ್ಟ್ ಆಯ್ಕೆ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ ನೋಡ್ಬೋದು. ಇವಾಗ ನಿಮಗೆ ಯಾರೇ ಕಾಲ್ ಮಾಡಿದ್ರು ಕೂಡ ಅವರ ನೇಮನ್ನು ನೀವು ಯಾವ ರೀತಿ ಸೇವ್ ಮಾಡ್ಕೊಂಡಿದ್ರಿ ನಿಮ್ಮ ಕಾಂಟ್ಯಾಕ್ಟಲ್ಲಿ, ಅದೇ ನೇಮನ್ನು ನಿಮ್ಮ ಮೊಬೈಲ್ ಕೂಗಿ ಹೇಳುತ್ತೆ. ಇದರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಸೊ ನಿಮ್ಮ ಮೊಬೈಲ್ ನಿಮಗೆ ದೂರ ಇದ್ದರೂ ಕೂಡ ನೀವು ಮೊಬೈಲನ್ನು ನೋಡ್ದೇ ಯಾರು ಕಾಲ್ ಮಾಡಿದ್ದಾರೆ ಅಂತ ನೀವು ತಿಳ್ಕೊಬೋದು. ಇದು ಬಂದುಬಿಟ್ಟು ವೆರಿ ವೆರಿ ಯೂಸ್ಫುಲ್ ಆಗುತ್ತೆ ಡೇ ಟು ಡೇ ಲೈಫಲ್ಲಿ. ಹಾಗಾಗಿ ಎನೇಬಲ್ ಮಾಡ್ಕೊಳ್ಳಿ. ಇದರ ಜೊತೆಗೆ ನಿಮಗೆ ನೀವು ಏನು ರಿಂಗ್ ಟೋನ್ ಸೆಟ್ ಮಾಡಿದರೆ ಅದು ಕೂಡ ಬರುತ್ತೆ, ರಿಂಗ್ ಟೋನ್ ಬರುತ್ತೆ, ಜೊತೆಗೆ ನಿಮ್ಮ ಅವರ ನೇಮನ್ನು ಕೂಡ ಇದು ಅನೌನ್ಸ್ ಮಾಡುತ್ತೆ. ಈ ಸೆಟ್ಟಿಂಗ್ ಬರುತ್ತೆ, ಈ ಸೆಟ್ಟಿಂಗ್ ಎನೇಬಲ್ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ಒಂದು ವೇಳೆ ಈ ಸೆಟ್ಟಿಂಗ್ ನಿಮ್ಮ ಫೋನಲ್ಲಿ ಸಿಕ್ಕಿಲ್ಲ ಅಂದರೆ ನೀವು ಟ್ರೂ ಕಲರಲ್ಲಿ ಈ ಸೆಟ್ಟಿಂಗ್ ಮಾಡ್ಬೋದು. ಟ್ರೂ ಕಲರು ಪ್ರತಿಯೊಬ್ಬರು ಯೂಸ್ ಮಾಡ್ತಿದ್ದೀರಿ. ಸೊ ಟ್ರೂ ಕಲರ್ನ ಓಪನ್ ಮಾಡಿಕೊಂಡು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಾಲ್ಸ್ ಅಂತ ಬರುತ್ತೆ, ಕಾಲ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಾಲ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಕೂಡ ನಿಮಗೆ ಡೈರೆಕ್ಟ್ ಸೆಟ್ಟಿಂಗ್ ಸಿಕ್ಕಿಲ್ಲ ಅಂದರೆ ನೀವು ಟ್ರೂ ಕಲರ್ ಕೂಡ ಸೆಟ್ಟಿಂಗ್ ಮಾಡ್ಕೋಬಹುದು. ಇಲ್ಲಿ ನೋಡ್ಬೋದು ಅನೌನ್ಸ್ ಫೋನ್ ಕಾಲ್ಸ್ ಅಂತ ಇದೆ, ಸಿಂಪಲ್ ಆಗಿ ಆನ್ ಮಾಡ್ಕೊಳ್ಳಿ. ನೋಡ್ಬೋದು caller name will be read out loud for incoming calls ಅಂತ. ಗೈಸ್, ಇದ್ರಲ್ಲಿ ನೀವು ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಬೇಕಿದ್ರಲ್ಲಿ ಯಾವಾಗೆಲ್ಲ ಅನೌನ್ಸ್ ಆಗಬೇಕು ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು, ಅಥವಾ ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ಗೆ ಅನೌನ್ಸ್ ಆಗಬೇಕಾದ್ರೆ ಅದನ್ನು ಕೂಡ ಇಲ್ಲಿ ಎಲ್ಲ ಎನೇಬಲ್ ಮಾಡ್ಕೋಬೋದು. ಸಿಂಪಲ್ ಆಗಿ ಇದನ್ನು ಟ್ರೂ ಕಾಲರ್ ಮೂಲಕ ಎನೇಬಲ್ ಮಾಡ್ಕೋಬೋದು. ಇವಾಗ ನಿಮಗೆ ಯಾರೇ ಕಾಲ್ ಮಾಡಿದ್ರು ಮೊಬೈಲ್ ದೂರ ಇದ್ರೂ ಕೂಡ ಯಾರು ಕಾಲ್ ಮಾಡ್ತಿದ್ರು ಅಂತ, ಸೊ ನೀವು ಯಾವ ನೇಮಿಂದ ಸೇವ್ ಮಾಡ್ಕೊಂಡಿದ್ದೀರಿ ಅವರ ನೇಮನ್ನು ಕೂಗಿ ಹೇಳುತ್ತೆ.
ಗೈಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೂ ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಇದು ಯೂಸ್ ಆಗುತ್ತೆ. ಜೊತೆಗೆ ಈ ವಿಡಿಯೋದ ಬಗ್ಗೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ.